ಲೋಕೇಶ್ ಅಂತ. ಫಿಲಮು ತುಂಬ ಚೆನ್ನಾಗಿ ಬಂದಿದೆ. ಡೈರೆಕ್ಟರ್ದು ಇದು ನಾಲ್ಕನೇ ಮೂವಿ. ಫಸ್ಟ್ ಮೂವಿ ಬೊಂಬೈ ಮಿಠಾಯಿ, ಎರಡನೇದು ಡಬಲ್ ಇಂಜನು, ಮೂರನೇದು ಬ್ರಹ್ಮಚಾರಿ, ನಾಲ್ಕನೇದು ಫಾರೆಸ್ಟು. ಇನ್ನು ಐದನೇದು ಒಂದು ರಿಲೀಸ್ ಆಗುತ್ತೆ. ಅದು RR ಸಬ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಕೂಡ ಸದ್ಯದಲ್ಲಿ ರಿಲೀಸ್ ಆಗುತ್ತೆ. ಯಾಕಂತ ಹೇಳಿದ್ರೆ the audience ಏನಕ್ಕೆ ಕಡಿಮೆ ಹಾಕಿದ್ದಾರೆ ಅಂದ್ರೆ, ನಮ್ಮವರು ಹೊರಗಡೆ ಭಾಷೆ ಪಿಕ್ಚರ್ ಜಾಸ್ತಿ ನೋಡ್ತಾರೆ ಮಾಲಲ್ಲಿ ಗೀಲಲ್ಲಿ. ನಮ್ಮವರೇ ನಮ್ಮ ಭಾಷೆ ಪಿಕ್ಚರ್ ಫಸ್ಟ್ ಆಫ್ ಆಲ್ ನೋಡೋದೇ ಇಲ್ಲ, ಬೇರೆ ಭಾಷೆಗೆ ಫಸ್ಟ್ ತಲೆ ಕೊಡ್ತಾರೆ. ಅದರಿಂದ ಹೊರಗಡೆ ಅವರೆಲ್ಲ ತುಂಬಿ ತುಂಬಿ ನಮ್ಮ ಕನ್ನಡನೂ ನಾವೇ ಕನ್ನಡಿಗರೇ ಮರಿತಾ ಇದ್ದೇವೆ. ಇದನ್ನು ನಾವು ಫಸ್ಟ್ ಆಫ್ ಆಲ್ ಮರೆಯಂಗಿಲ್ಲ. ಹೊರಗಡೆಯವ್ರನ್ನ ತೆಗೆದು ಸೈಡಲ್ಲಿಟ್ಟು ನಮ್ಮ ಭಾಷೆಗೆ ನಾವು ಮರ್ಯಾದೆ ಕೊಟ್ಟು ನಮ್ಮ ಭಾಷೆನ ನಾವು ಹೃದಯದಲ್ಲಿ ಇಟ್ಕೋಬೇಕು.
ಸರ್, ಇವಾಗ ಫಾರೆಸ್ಟ್ ಸಿನಿಮಾಗೆ ಆ ಥರ ಏನಾದರೂ ಒಂದು ಆಗಿದೆ ಅಂತ ಏನಾದ್ರು ಹೇಳ್ತೀರಾ?
ಸರ್, ಏನಾಗುತ್ತೆ ಇವಾಗ ಫಾರೆಸ್ಟಲ್ಲಿ ನಡೆಯುವಂಥ ಸಬ್ಜೆಕ್ಟ್ ಇದೆಯಲ್ಲ, ಅದು RP ಅಂತ ಕರೀತಾರೆ, ಹೊರಗಡೆ ಫೂಲಿಂಗ್ ಅಂತ ಕರೀತಾರೆ, RP ಅಂತ ಕರೀತಾರೆ. ಅದೇನಂದ್ರೆ ಎಷ್ಟೋ ಜನ ಈಗ ಮೆಜೆಸ್ಟಿಕ್ಕಲ್ಲೇ ನೋಡ್ತೀರ ನೀವು, ಮನೆ ಬಿಟ್ಟು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಆ ಥರ ಬಂದಿರ್ತಾರೆ. ಇದೇ ಥರ ದುಡ್ಡು ಹುಡ್ಕೊಂಡೋಗಿ 1000 ಕೋಟಿ 10,000 ಕೋಟಿ ನದಿ ಸಿಕ್ಕತ್ತೆ ಅದು ಸಿಕ್ಕತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ರಿಯಲ್ ಲೈಫಲ್ಲೂ ಇದೆ. ಎಷ್ಟೋ ಜನ ಅರೆಸ್ಟ್ ಕೂಡ ಆಗಿದ್ದಾರೆ, ಎಷ್ಟೋ ಜನ ಮನೆಗೆ ಹೋಗದೆ ಎಲ್ಲೆಲ್ಲಿ ಸತ್ತಿದಾರೋ ಗೊತ್ತಿಲ್ಲ. ಅಂದರೆ ಈ ಕಾನ್ಸೆಪ್ಟ್ ಏನು ತಗೊಂಡಿದ್ರೆ ದುಡ್ಡಿನ ಆಸೆ ಬಂದರೆ ಏನಾಗ್ಬೋದು, ನಾವು ಚಿಲ್ಲರೆ ಬಿಟ್ಟು ಕಟ್ಟನ್ನು ನೋಡೋಕೆ ಹೋದಾಗ ಏನು ತೊಂದರೆಗಳಾಗ್ಬೋದನ್ನೋಂಥ ಇದರಲ್ಲಿ ನಮ್ಮ ಡೈರೆಕ್ಟರ್ ಚಂದ್ರಮೋಹನ್ ಸರ್ ತೋರಿಸಿದ್ದಾರೆ.
ಅಂತ ಒಂದು ಮೆಸೇಜ್ ಇದೆ.
ಕಾಮಿಡಿ ಅಷ್ಟೇ ಚೆನ್ನಾಗೂ ಇಟ್ಕೊಂಡಿದ್ದಾರೆ.
ಮತ್ತೆ ಚಿಕ್ಕಣ್ಣ ಅವರು ಮತ್ತೆ ರಂಗಾಯಣ ರಘು ಅವ್ರದ್ದೆಲ್ಲ.
ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ಅಕಿರಾ ಮೂವಿ ಮಾಡಿದ್ದಾರೆ ಅನೀಶ್ ಸಾರು ಅವರು, ಅಕಿರಾ ನಾವು ಮಾಡಿರೋರು, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಅನೀಶ್ ಅವರು.
ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ರಂಗಣ್ಣ ಸರು ಬಂದುಬಿಟ್ಟು ಎಕ್ಸ್ಟ್ರಾ ಆರ್ಡಿನರಿ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನಾನು ಅವರು ರಂಗಣ್ಣ ಸರ್ ಯಾವತ್ತು ಪಿಕ್ಚರಲ್ಲಿ ಮಾಡಿದ್ರು ತುಂಬ ಕಾಮಿಡಿ ತುಂಬ ಚೆನ್ನಾಗಿರುತ್ತೆ, ಅದು ನಂಗೆ ತುಂಬ ಇಷ್ಟ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸರಣಿ ಶೆಟ್ಟಿ ಇದ್ದಾರೆ ಇದರಲ್ಲಿ, ಅವರು ಒಂದು ಸಿಂಪಲ್ ಸಬ್ಜೆಕ್ಟ್ ಒಂದು ಸಾಂಗಲ್ಲಿ ಬಂದು ಹೋದರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊನ್ನೆ ಗಣೇಶನ ಮೂವಿಯಲ್ಲಿ ಮಾಡಿದ್ದಾರೆ, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
Thank you sir.
ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಬೇಕು. ಬೇರೆ ಭಾಷೆ ನೋಡೋದ್ರಕ್ಕಿಂತ ನಮ್ಮವ್ರು ನಮ್ಮ ಭಾಷೆ ನೋಡ್ರೆ ತುಂಬ ಚೆನ್ನಾಗಿರೋದು. ಬೇರೆ ಭಾಷೆಗೆ ತಲೆ ಕೊಡೋದ್ರಕ್ಕಿಂತ ಕರ್ನಾಟಕ ಇಲ್ಲಿ ಬಂದು ಎಲ್ಲರೂ ಬೆಳೀತಾರೆ. ನಾವು ಬೇರೆಯವ್ರಿಗೆ ಸಹಕಾರ ಕೊಡ್ತೇವೆ, ಅವ್ರ ಊರಿಗೆ ಹೋದ್ರೆ ನಮ್ಗೆ ಸಹಕಾರ ಕೊಡಲ್ಲ. ನಮ್ಮ ಭಾಷೆ ಫಸ್ಟು ನೋಡಬೇಕು, ನಮ್ಮ ಭಾಷೆ ನಮ್ಗೆ ಗೆಲ್ಲಬೇಕು, ನಮ್ಮ ಕರ್ನಾಟಕ ನಮ್ಮದಾಗಿರಬೇಕು.
Sir, ಆದರೆ.